ಪುರಸಭೆಯ 2024-25ನೇ ಸಾಲಿನ ಬಜೆಟ್. ನವಲಗುಂದ ಪುರಸಭೆಯ 2024-25ನೇ ಬಜೆಟ್ ತರಾತುರಿಯಲ್ಲಿ ಮಂಡಿಸಲಾಯಿತು. ಪುರಸಭೆಯ ಅಧ್ಯಕ್ಷ ಸ್ಥಾನದ ಚುನಾವಣೆ ನಡೆಯದೇ ಇರುವುದರಿಂದ ಆಡಳಿತಾಧಿಕಾರಿಯಾಗಿರುವ ಉಪವಿಭಾಗಾಧಿಕಾರಿ ಶಾಲಾಂ ಹುಸೇನ್ ಬಜೆಟ್ ಮಂಡನೆ ಮಾಡಿದರು. ನೂತನ ಆಶ್ರಯ ಪ್ಲಾಟ್ ಹಕ್ಕುಪತ್ರ ನೀಡುವುದರ ಕುರಿತು ಚರ್ಚಿಸಲಾಯಿತು. ನೋಂದಣಿ ಪ್ರಕ್ರಿಯೆಯಾದ ಮೇಲೆ ಹಕ್ಕುಪತ್ರ ವಿತರಿಸಬೇಕೆಂದು ಉಪಾಧಿಕಾರಿಗಳು ತಿಳಿಸಿದರು. ಶಾಸಕ ಎನ್ಎಚ್ ಕೋನರೆಡ್ಡಿ ಮಾತನಾಡಿ, ಜಿಲ್ಲಾಧಿಕಾರಿ ಕಾರ್ಯಾಲಯದಲ್ಲಿ ಸಭೆಗಳು ಇದ್ದುದರಿಂದ ಬಜೆಟ್ ಮಂಡನೆ ತಡವಾಗಿ ಪ್ರಾರಂಭವಾಗಿದೆ. ಪಟ್ಟಣದ ಅಭಿವೃದ್ಧಿಯ ಗುರಿ ಇಟ್ಟುಕೊಂಡು ಬಜೆಟ್ನಲ್ಲಿ ತಿಳಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಪಟ್ಟಣದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಯುಜಿಡಿ ಹಾಗೂ 24x7 ಕುಡಿಯುವ ನೀರಿನ ಯೋಜನೆ ಶೀಘ್ರವೇ ರೂಪಿಸಲಾಗುವುದೆಂದರು. ಪುರಸಭೆಗೆ 3 ಕೋಟಿ ರೂಪಾಯಿ ಅನುದಾನ ಸರ್ಕಾರದಿಂದ ಬಂದಿದೆ. ಇದರಲ್ಲಿ ಅಣ್ಣಿಗೇರಿ ಹಾಗೂ ನವಲಗುಂದ ಪುರಸಭೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಬಳಕೆ ಮಾಡಲು ಶಾಸಕರು ಸೂಚಿಸಿದರು. ಪುರಸಭೆ ಮುಖ್ಯಾಧಿಕಾರಿ ವೆಂಕಟೇಶ್ ನಾಗನೂರ್, ಲೆಕ್ಕ ಪರಿಶೋಧಕಿ ಶೋಭಾ ಹುಬ್ಬಳ್ಳಿ, ಸ್ಥಾಯಿ ಸಮಿತಿ ಅಧ್ಯಕ್ಷ ಮಹಾಂತೇಶ್ ಬೋವಿ, ಸದಸ್ಯರಾದ ಮೋದಿನ್ ಸಾಬ್ ಶಿರೂರ್, ಜೀವನ್ ಪವಾರ್, ಪ್ರಕಾಶ್ ಶಿಗ್ನಿ, ಶಿವಾನಂದ್ ತಡಸಿ, ಪದ್ಮಾವತಿ ಪೂಜಾರ್, ಫರೀದಾ ಬೇಗಂ ಬಬರ್ಚಿ ಸೇರಿದಂತೆ ಪುರಸಭೆ ಎಲ್ಲ ಸದಸ್ಯರು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ರವೀಂದ್ರ ವಿಶ್ವಜ್ಞ ಅವಯವ ವಾಚಿಸಿದರು. ವರದಿ ಶಿವನಾಯಕ್, news 43 India, Navalgund.
ನಿರ್ಮಾಣ ಮಾಡ್ತಕ್ಕಂಥ 15 ಬಾರಿ ಬಜೆಟ್ನ ಒಂದು ಆಯೋಗವನ್ನು ಘೋಷಣೆ ಮಾಡಿದ್ರು, ಬಜೆಟ್ ಘೋಷಣೆ ಮಾಡಿದ್ರು. ಇವತ್ತೆಲ್ಲರೂ ಕೂಡಿ ಮೊನ್ನೆ ಬಜೆಟ್ ಆದ ನಂತರ ಮಾನ್ಯ ಮುಖ್ಯಮಂತ್ರಿಗಳು ನವಲಗುಂದಕ್ಕೆ ಬಂದು ಹೋದರು. ನಿಮ್ಗೆ ಗೊತ್ತಿಲ್ಲ, ಎಲ್ಲಿವರೆಗೂ ನವಲಗುಂದ ಚರ್ಚೆ ಆಗಿರಂತ ಏಷ್ಯರ್ ಗೊತ್ತಿಲ್ಲ. ಎಲ್ಲ ಪ್ರಿನ್ಸಿಪಲ್ ಸೆಕ್ರೆಟರಿಗಳ ಸಭೆ ಇತ್ತು. ಒಂದೇ ಮಾತು ಏನಂತ, ಎಲ್ಲರ ಈ ರಾಜ್ಯ ಕಾರ್ಯಕ್ರಮ ಮಾಡ್ಬೇಕಂದ್ರೆ ನವಲಗುಂದ ಥರ ಮಾಡ್ಬೇಕು ಅಂತ ಹೇಳಿದ್ರು. ಅದಕ್ಕೆ ಕಾರಣ ಬರೋದಕ್ಕೆ ಎಲ್ಲ ಪುರಸಭೆ ಸದಸ್ಯರು, ವಿಶೇಷವಾಗಿ ಚೀಫ್ ಆಫೀಸರು, ಅದರ ಜೊತೆಯಲ್ಲಿ ಎಲ್ಲ ಅಧಿಕಾರಿಗಳು, ಎ ಸಿ ಅವರು ಹಿಡ್ಕೊಂಡು, ತಹಸೀಲ್ದಾರ್ ಹಿಡ್ಕೊಂಡು, ಎಲ್ಲ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಕೂಡ ಮಾಡಿದ್ದಕ್ಕೆ ಒಂದು ದೊಡ್ಡ ಹೆಸರು ಬರ್ತಕ್ಕಂಥ ಒಂದು ಕಾರ್ಯಕ್ರಮ ಆಗಿದೆ. ಅದಕ್ಕೆ ತಾವೇನು, ನಾನೊಬ್ಬ ಶಾಸಕನಾಗಿ ತಮಗೆಲ್ಲರಿಗೂ ಅಭಿನಂದನೆಗಳು ಹೇಳಿ ಈ ಬಜೆಟನ್ನು ದಂಡಾಧಿಕಾರಿಗಳು ಓದಲಿ ಅಂತ ವಿನಂತಿಯನ್ನು ಮಾಡ್ತೀನಿ.
ಹಿಂದುಳಿದ ವರ್ಗಗಳ ಮತ್ತು ಹಾಗೂ ಅಂಗವಿಕಲರ ಅಭಿವೃದ್ಧಿ ಶೇಕಡ 24, 24/10 ಮತ್ತು 7.25ರಿಂದ ಬಂದ ಅನುದಾನ ಇದು. ಆಮೇಲೆ ಡಿಎಲ್ಎಂ ಯೋಜನೆಯಡಿಯ ಬರುವ ಅನುದಾನ, ಸ್ವಚ್ಛ ಭಾರತ್ ಯೋಜನೆಯಡಿಯ ಅನುದಾನ ಇದೆ. ಗುತ್ತಿಗೆದಾರರಿಂದ ಬಂದ ಠೇವಣಿಯಿಂದ ಸರಕು ಮತ್ತು ಮಾರಾಟ ತೆರಿಗೆ, ಸೇವಾ ತೆರಿಗೆ ಇದೆ. ರಾಜಧನ, ಸರಕು ಮತ್ತು ಮಾರಾಟ ತೆರಿಗೆ, ಆದಾಯ ತೆರಿಗೆ, ಕಾರ್ಮಿಕ ತೆರಿಗೆ, ಆರೋಗ್ಯ ಕರೆ ಮುಂತಾದ ಕರಗಳಿಂದ ಬಂದಿದೆ. ನೌಕರ ವೇತನದಲ್ಲಿ ಕಡಿತ ಮಾಡಲಾದ PF, ESI, ಜೀವ ವಿಮೆ ಕಂತು, ವೃತ್ತಿ ತೆರಿಗೆ ಇದೆಲ್ಲ ಒಳಗೊಂಡು ಅಷ್ಟು ಮೊತ್ತ ಆಗಿದೆ. ಮೊತ್ತ ಇದೆ 7,76,23,000 ಇದೆ. ಅದರಲ್ಲಿ ಲೇಖನ ಸಾಮಗ್ರಿ, ಕಚೇರಿ ವೆಚ್ಚಗಳು, ಆಡಿಟ್ ಶುಲ್ಕ, ಕಾರ್ಯಕ್ರಮ ವೆಚ್ಚ, ದೇಣಿಗೆಗಳು, ಬೀದಿ ದೀಪ ನಿರ್ವಹಣೆ, ಬೀದಿ ದೀಪ ಹಾಗೂ ನೀರು ಸರಬರಾಜು, ವಿದ್ಯುತ್ ವೆಚ್ಚ, ಬೀದಿ ನಾಯಿಗಳ ನಿಯಂತ್ರಣ ವೆಚ್ಚ, ಶಕ್ತಿ ಹಾಗೂ ಇಂಧನ ವೆಚ್ಚ, ಪೌರ ಕಾರ್ಮಿಕರಿಗೆ ಉಪಹಾರ ವೆಚ್ಚ, ನೀರು ಸರಬರಾಜು ಸಾಮಗ್ರಿ ಖರೀದಿ ಹಾಗೂ ನೀರು ಸರಬರಾಜು ಪೈಪ್ಲೈನ್ ದುರಸ್ತಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗಗಳ ಹಾಗೂ ಅಂಗವಿಕಲ ಅಭಿವೃದ್ಧಿ, ಕ್ರೀಡಾ ಪ್ರೋತ್ಸಾಹಧನ, ಕಾಯ್ದಿರಿಸುವ ವೆಚ್ಚ ಇತ್ಯಾದಿಗಳು ಒಳಗೊಂಡಂತೆ 7,76,23,000ಗಳಾಗಿದೆ.